One, two, three, four.
Hello hi ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಏನಪ್ಪ ಇವಳು ವಿಡಿಯೋ ಸ್ಟಾರ್ಟ್ ಆಗ್ತಿದ್ದಂಗೆ ಪುಳಿಯೋಗರೆನ ತೋರಿಸ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇವತ್ತು ತಿಂಡಿಗೆ ಬಂದು ನಾನು ಪುಳಿಯೋಗರೆನ ಮಾಡ್ಕೊಳ್ಳೋಣ ಅಂತ ಹೇಳಿ ಪುಳಿಯೋಗರೆ ಏನೋ ಮಾಡ್ಕೊಬಿಟ್ಟೆ. ಆದರೆ ಬರೀ ಪುಳಿಯೋಗರೆನ ಹೆಂಗೆ ತಿನ್ನೋದಪ್ಪ ಅಂತ ನನಗೇನೆ ಬೇಜಾರಾಗ್ತಾಯಿತ್ತು. ನನಗೆ ಇಷ್ಟೊಂದು ಬೇಜಾರಾಗ್ತಿದೆಯಲ್ಲ, ಇನ್ನು ಹಸ್ಬೆಂಡು ಮಕ್ಕಳು ಹೆಂಗಪ್ಪ ತಿಂತಾರೆ, ಅದ್ರ ಜೊತೆಗೆ ಸೈಡ್ಸ್ಗೆ ಏನಾದರೂ ಸ್ನ್ಯಾಕ್ಸ್ನ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ ಮೊಟ್ಟೆ ಕಾಣಿಸ್ತು. ಈ ಮೊಟ್ಟೆನಲ್ಲಿ ಏನು ಮಾಡೋದು ಅಂತ ಹೇಳಿ ನೋಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಕಡಲೆ ಹಿಟ್ಟು ಕೂಡ ಕಾಣಿಸ್ತು. ಹಂಗಾಗಿ ಬಜ್ಜಿನ ಮಾಡ್ಕೊಳ್ಳೋದಾ ಇಲ್ಲ ಆಮ್ಲೆಟ್ ಬುರ್ಜಿನ ಮಾಡ್ಕೊಳ್ಳೋದಾ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ಒಂದು ಒಳ್ಳೆ ಐಡಿಯಾ ಸಿಕ್ತು. ಏನಪ್ಪ ಅಂತಂದರೆ ಎರಡನ್ನೂ ಸೇರಿಸಿ ಏನಾದರೂ ಒಂದೊಳ್ಳೆ ಸ್ನ್ಯಾಕ್ಸ್ನ ಮಾಡೋಣ ಅಂತ ಹೇಳಿ ನಾನು ಯೋಚನೆನ ಮಾಡಿಕೊಂಡೆ. ಅದು ಏನು ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ರೆಸಿಪಿನ ನೋಡಿ, ನಿಮಗೆ ಇಷ್ಟ ಆಗಿದ್ರೆ ಲೈಕ್ನ ಮಾಡಿ. ಈಗ ಮೊದಲಿಗೆ ಬಂದು ನಾನು ಮೊಟ್ಟೆ ಎಲ್ಲ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ಆ ಮೊಟ್ಟೆ ಬೆಂದಾಗುವಷ್ಟರಲ್ಲಿ ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಸಿಂಪಲ್ ರೆಸಿಪಿ, ಹಾಗೆಯೇ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ನೀವು ಒಂದ್ಸಾರಿ ಟ್ರೈ ಮಾಡಿ. ಇದಕ್ಕೆ ಬಂದು ನಾನು ಮೊದಲು ಇವಾಗ ಸಣ್ಣದಾಗಿ ಒಂದು ಎರಡರಿಂದ ಮೂರು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ನಿಂಬೆಹಣ್ಣು, ಇಷ್ಟನ್ನು ಕೂಡ ನಾನು ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಮಿಕ್ಸ್ನ ಮಾಡಿಕೊಂಡು ನಿಂಬೆಹಣ್ಣ ಕಟ್ ಮಾಡಿಕೊಂಡು ಅದು ನಿಂಬೆಹಣ್ಣಿನ ರಸನ ಒಂದು ಹೋಳು, ಒಂದು ನಿಂಬೆಹಣ್ಣ ತೊಗೊಂಡು ಅದರಲ್ಲಿ ಒಂದು ಹೋಳನ್ನ ಮಾತ್ರ ನಾನು ಇದಕ್ಕೆ ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸ್ವಲ್ಪ ಹುಳಿ ಹುಳಿಯಾಗಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ಒಂದು ಒಂದು ಹೋಳು ನಿಂಬೆಹಣ್ಣನ್ನು ಕೂಡ ಕಟ್ ಮಾಡಿ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಹಾಕೋಬೋದು, ಬೇಡ ಅಂತ ಅಂದರೆ ಬೇಡ. ಹುಳಿನ ಇಷ್ಟಪಡೋರು ಸ್ವಲ್ಪ ಖಾರದ ಜೊತೆಗೆ ಹುಳಿನೂ ಕೂಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಇಷ್ಟಪಡೋರು ಹಾಕೊಳ್ಳಿ, ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡಿ, ನೋ ಪ್ರಾಬ್ಲಮ್. ಹಾಗೆ ಇವಾಗ ಇಷ್ಟನ್ನು ಕೂಡ ನಾನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ನ ಕೊಟ್ಕೋತಾ ಇದ್ದೀನಿ. ನೋಡಿ, ಈರುಳ್ಳಿ ಮತ್ತೆ ಒಂದು ಸಾರಿ ಹೇಳ್ತಾ ಇದ್ದೀನಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಹೋಳು ನಿಂಬೆಹಣ್ಣು, ಇಷ್ಟನ್ನು ಹಾಕ್ಕೊಂಡು ನಾನು ಇಲ್ಲಿ ರೆಡಿನ ಮಾಡಿಕೊಂಡೆ. ಇದೆಲ್ಲ ರೆಡಿ ಆಗುವಷ್ಟರಲ್ಲಿ ಮೊಟ್ಟೆ ಕೂಡ ಬೇಯಿತು. ಇದನ್ನು ನಾನು ಒಂದು ಸೈಡಿಗೆ ಎತ್ತಿ ತಣ್ಣೀರನ್ನು ಹಾಕಿ ಆರ್ಲಿಕ್ಕಿಟ್ಟೆ. ಜೊತೆಗೆ ಇಲ್ಲೂ ಬಂದು ಒಲೆನ ಹಚ್ಕೊಂಡು ಬಾಣಲೆ ಇಟ್ಟು ಎಣ್ಣೆ ಬಿಟ್ಟು ಅದನ್ನು ಕಾಯೋದಕ್ಕೆ ಅಂತ ಹೇಳಿ ರೆಡಿನ ಮಾಡಿದೆ. ಅದು ಕಾಯುವಷ್ಟರಲ್ಲಿ ನಾವು ಬಂದು ಇವಾಗ ಇದಕ್ಕೆ ಬೇಕಾಗಿರುವಂಥ ಮಿಕ್ಸೆಡ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಬೆಂದಿರುವಂಥ ಮೊಟ್ಟೆನ ನಾನು ತಣ್ಣೀರು ಹಾಕಿ ಆರ್ಲಿಕ್ಕಿಟ್ಟಿದ್ದೆ, ಅದು ಇವಾಗ ಆರಿದೆ. ಅದನ್ನೆಲ್ಲ ಸಿಪ್ಪೆ ಬಿಡಿಸಿ ಇಟ್ಕೊತಾ ಇದ್ದೀನಿ. ಸೊ ಇವಾಗ ನೋಡ್ತಿದ್ದೀರಲ್ಲ, ಅದ್ರದ್ದು ಸಿಪ್ಪೆ ಕೂಡ ಬಿಡಿಸಿ ಎಲ್ಲ ಮೊಟ್ಟೆನೂ ಕೂಡ ರೆಡಿ ಮಾಡ್ಕೊಂಡ ರೆಡಿ ಮಾಡ್ಕೊಂಡಾಯಿತು. ಇವಾಗ ಇದನ್ನು ನೀಟಾಗಿ ಮಧ್ಯಕ್ಕೆ ಹೆಚ್ಚಿ ಅದರಲ್ಲಿ ಒಳಗಡೆ ಇರುತ್ತಲ್ಲ ಯೆಲ್ಲೋ ಕಲರ್ ಬಂಡಾರ, ಅದನ್ನೆಲ್ಲ ತೆಗೆದು ನಾನು ಏನು ಈರುಳ್ಳಿನೆಲ್ಲ ಹೆಚ್ಚಿಟ್ಟಿದ್ದೆ ಆ ಮಿಕ್ಸಿಂಗ್ ಒಳಗಡೆ ಹಾಕಿ ನೀಟಾಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಂಡಾರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮೊಟ್ಟೆನೂ ಕೂಡ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿನಲ್ಲಿ ಬೇಕೋ ಆ ರೀತಿನಲ್ಲಿ ಪೀಸ್ನ ಮಾಡ್ಕೊಳ್ಳಿ. ಉದ್ದ ಬೇಕು ಅಂದರೆ ಉದ್ದ, ಇಲ್ಲ ಸಣ್ಣ ಬೇಕು ಅಂದರೆ ಸಣ್ಣ. ಅದನ್ನು ಕೂಡ ಹೆಚ್ಕೊಂಡು ನೀಟಾಗಿ ಅದನ್ನು ಕೂಡ ಈ ಈರುಳ್ಳಿ ಮಿಕ್ಸಿಂಗ್ ಏನಿದೆ ಅದರೊಳಗಡೆಗೆ ಹಾಕಿ ಅದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಚಿಟಿಕೆ ಸೋಡಾ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಹಳದಿ ಪೌಡರ್ನ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕಡಲೆ ಹಿಟ್ಟು, ಕಡಲೆ ಹಿಟ್ಟಿನ ಜೊತೆಗೆ ಅಕ್ಕಿ ಹಿಟ್ಟು ಇಷ್ಟನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ನ ಮಾಡ್ಕೊಳ್ಳಿ. ಇಷ್ಟು ಮಿಕ್ಸ್ ಆದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಟ್ಟು ಬಜ್ಜಿ ಅದಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಈ ಮಿಕ್ಸಿಂಗ್ ಎಲ್ಲ ರೆಡಿಯಾಗಿದೆ. ಇವಾಗ ಎಣ್ಣೆನೂ ಕೂಡ ಕಾದಿದೆ. ಕಾದಿರುವಂಥ ಎಣ್ಣೆಗೆ ಈ ಮಿಕ್ಸಿಂಗ್ನ ಒಂದು ಸ್ಪೂನಿಂದ ತೆಗೆದು ಎಣ್ಣೆಗೆ ಬಿಟ್ಟರೆ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಇಷ್ಟು ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಬಜ್ಜಿ ಹಾಕಿದ ತಕ್ಷಣ ಚೆನ್ನಾಗಿ ಆ ಬಜ್ಜಿ ಒಂದು ಸ್ಪೂನ್ ಹಾಕಿ ನಾವು ಮಿಕ್ಸ್ ಕೊಟ್ಟ ತಕ್ಷಣ ಅದು ಮೇಲೆ ಬಂದ್ಬಿಡ್ಬೇಕು. ಆ ರೀತಿನಲ್ಲಿ ಎಣ್ಣೆ ಕಾದಿರಬೇಕು. ಇವಾಗ ಆಲ್ರೆಡಿ ಒಂದು ಸೈಡ್ ಬೇದಿದೆ. ಬೆಂದಮೇಲೆ ಅದನ್ನು ಮಾಮೂಲಿ ನಿಮಗೆ ಬಜ್ಜಿ ಮಾಡೋದಕ್ಕಂತೂ ಗೊತ್ತೇ ಇರುತ್ತಲ್ವ, ಅದೇ ರೀತಿನಲ್ಲಿ ಇದನ್ನು ಕೂಡ ನೀಟಾಗಿ ಬೇಯಿಸ್ಕೊಳ್ಳಿ. ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದರಲ್ಲಿ ಹಿಟ್ಟು ಜಾಸ್ತಿ ಮಿಕ್ಸ್ ಆಗಿರೋದಿಲ್ಲ. ಮೊಟ್ಟೆನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಹಿಟ್ಟನ್ನ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಇಲ್ಲ ಅಂತಂದರೆ ಮೊಟ್ಟೆದು ಟೇಸ್ಟ್ ಸಿಗಲ್ಲ. ಸೊ ಇವಾಗ ಇದು ಬಂದು ಬೆಂದಿದೆ. ಇದನ್ನು ಬಂದು ನಾನು ಹೊರಗಡೆ ತೆಗೆದಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನೋಡೋದಕ್ಕಷ್ಟೇ ಅಲ್ಲ, ಟೇಸ್ಟು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದು ಸಾರಿ ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನಿಮಗೆ ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಕೂಡ ಮರಿಬೇಡಿ. ಹಿಂಗೆ ಮಿಸ್ ಮಾಡದೆ ನೋಡ್ತಾ ಇರಿ SheelaRamesh vlog.